ನಮಸ್ಕಾರ. ಕಷ್ಟ ಇದೆ ಅಂತ ಯಾರ ಹತ್ರನೂ ಹೇಳ್ಕಣಕ್ಕೆ ಹೋಗ್ಬಿಡಿ. ಹಿರಿಯರು ಒಂದು ಗಾದೆ ಹೇಳ್ತಾರೆ, ಕಷ್ಟಗಳು ಮನುಷ್ಯನಿಗೆ ಬರ್ದ ಮರುಕ್ ಬರುತ್ತಾ ಅಂತ ಹಿರಿಯರು ಗಾದೆ ಹೇಳ್ತಾ ಇದ್ರು. ಅರ್ಥ ಆಯ್ತಾ? ಇವಾಗ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ, ರಾಜಕೀಯದಲ್ಲಿ ತೊಡ್ಕೊಂಡಿರ್ತೀರ, ಚಲನಚಿತ್ರ ಫಿಲಮ್ ಲ್ಯಾಂಡಲ್ಲಿ ಇರ್ತೀರ, ಉದ್ಯಮಿಗಳಾಗಿರ್ತೀರ, ಬೇರೆ ಬೇರೆ ಉದ್ಯೋಗ ಕೆಲಸಗಳು ಮಾಡ್ತಿರ್ತೀರ, ಬೇರೆ ಬೇರೆ ವ್ಯಾಪಾರ ಬಿಸ್ನೆಸ್ ಮಾಡ್ತಿರ್ತೀರ, ಕೃಷಿ ವ್ಯವಸಾಯಗಳು ಮಾಡ್ತಿರ್ತೀರ. ಬೆಳಿಗ್ಗೆ 4 ಗಂಟೆ, ಬೆಳಗ್ಗಿನ ಜಾವ 3 ಗಂಟೆಯಿಂದ ರಾತ್ರಿ 11-12 ಗಂಟೆವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿದರೂ ಮನುಷ್ಯನಿಗೆ ಕಷ್ಟ ಬರ್ತಿದೆ ಅಂತಂದರೆ ಯಾರ ಹತ್ರ ಹೇಳ್ಕೊಂತೀರಾ? ಫ್ರೆಂಡ್ಸ್ ಹತ್ರ ಹೇಳ್ಕೊಂತೀರಾ? ನಿಮ್ಮ ನೈಬರ್ಸು, ಅಕ್ಕಪಕ್ಕದ ಮನೆ, ಎದುರುಗಡೆ ಮನೆ ಅವ್ರ ಹತ್ರ ಹೇಳ್ಕೊಂತೀರಾ? ಅಥವಾ ನೀವು ಕೆಲಸ ಮಾಡುವ ಜಾಗದಲ್ಲಿ ಸಹ ಉದ್ಯೋಗಿಗಳು, ಕೊಲೀಗ್ಸ್ ಹತ್ರ ಹೇಳ್ಕೊಂತೀರಾ? ಸಂಬಂಧಿಕರ ಹತ್ರ ಹೇಳ್ಕೊಂತೀರಾ? ಯಾರ ಹತ್ರ ಹೇಳ್ಕೊಂತೀರಾ? ಯಾರು ಕಷ್ಟಕ್ಕೆ ಬರ್ತಾರೆ? ಯಾರೂ ಬರಲ್ಲ. ಯಾರ ಕಷ್ಟಕ್ಕೆ ಯಾರೂ ಆಗಲ್ಲ, ತಿಳ್ಕೊಂಬಿಡಿ. 100ಕ್ಕೆ 80% ಹೇಳ್ತಾ ಇದ್ದೀನಿ ಸತ್ಯ, ಯಾರ ಕಷ್ಟಕ್ಕೆ ಯಾರೂ ಆಗಲ್ಲ. ನೀವೇನನ್ನ ಅವ್ರ ಹತ್ರ ಕಷ್ಟಗಳು ಹೇಳ್ಕೊಂಡ್ರೆ ನಿಮ್ಮನ್ನು ಅವಮಾನದ ರೀತಿ ನೋಡ್ತಾರೆ. ನೀನೇ ಮಾಡ್ಕೊಂಡಿದ್ದು ನೀನೇ ಅನುಭವಿಸಪ್ಪ ಅಂತ, ಅನುಭವಿಸಮ್ಮ ಅಂತ ಮಾತಾಡ್ತಾರೆ. ಅವರಿಗೆ ಆಡ್ಕಣರ ಬಾಯಿಗೆ ನೀವೇ ಆಹಾರ ಆಗ್ಬಿಡ್ತೀರ. ಯಾರ ಹತ್ರ ಹೇಳ್ಕೊಂತೀರಾ? ಯಾವ ಫ್ರೆಂಡ್ಸ್ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಸಂಬಂಧಿಕರ ಹತ್ರ, ಬಂಧು ಬಳಗದವ್ರ ಹತ್ರ, ಅಕ್ಕಪಕ್ಕದ ಮನೆ, ಎದುರುಗಡೆ ಮನೆ, ಕೊಲೀಗ್ಸು, ಸಹ ಉದ್ಯೋಗಿಗಳು, ಯಾರ ಹತ್ರನೂ ಕಷ್ಟಗಳು ಹೇಳ್ಕೊಳಕ್ಕೆ ಹೋಗ್ಬೇಡಿ. ಅದರಲ್ಲೂ ಎಸ್ಪೆಷಲಿ ಈ ಮೇಷರಾಶಿನರು, ಕರ್ಕಾಟಕ ರಾಶಿನರು, ಈ ಸಿಂಹ ರಾಶಿನರು, ವೃಶ್ಚಿಕ ರಾಶಿನರು, ಈ ಧನುರ್ ರಾಶಿನರು, ಮಕರ ರಾಶಿ, ಕುಂಭ ರಾಶಿ, ಅರ್ಥ ಆಯ್ತಾ? ಈ ರಾಶಿನರು ಎಸ್ಪೆಷಲಿ ಯಾರ ಹತ್ರನೂ ಕಷ್ಟಗಳು ಹೇಳ್ಕೊಳಕ್ಕೆ ಹೋಗ್ಬೇಡಿ. ಇನ್ನು ಮೀನ ರಾಶಿನರು, ಯಾಕೆಂದರೆ ಹಿರಿಯರು ಅದೇ ಗಾದೆ ಹೇಳಿದಾರಲ್ಲ, ಕಷ್ಟಗಳು ಮನುಷ್ಯನಿಗೆ ಬರ್ದ ಮರುಕ್ ಬರುತ್ತೇನಪ್ಪ ಅಂತ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕಷ್ಟಪಟ್ಟು ದುಡಿದ್ರು ಸಮಸ್ಯೆಗಳು ಬರ್ತಿದೆ ಅಂತಂದರೆ, ಒಂದು ಕಾಸ್ಟ್ ಆಫ್ ಲಿವಿಂಗು ಇನ್ಕ್ರೀಸ್ ಆಗ್ತಾನೇ ಇದೆ, ಹಣದುಬ್ಬರ. ಇವತ್ತಿನ ದಿನ ಕಲಿಯುಗದಲ್ಲಿ ಕಾಸ್ಟ್ಲಿ ದುನಿಯಾ, ಎಲ್ಲದೂ ದುಪ್ಪಟ್ಟಾಗ್ತಿದೆ, ಏನೂ ಮಾಡೋಕ್ಕಾಗಲ್ಲ. ಒಂದು ವಿಚಾರ. ಎರಡನೇ ವಿಚಾರದಲ್ಲಿ ಈ ನಿಮ್ಮ ಒಂದು ಕೆಲಸದ ಆಯ್ಕೆಗಳು ಸರಿರಲ್ಲ. ಉದ್ಯೋಗದ ಆಯ್ಕೆ ಇರ್ಬೋದು, ನೀವು ಸೆಲೆಕ್ಟ್ ಮಾಡಿರುವ ಉದ್ಯೋಗದ ಆಯ್ಕೆ, ಬಿಸಿನೆಸ್ ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆಗಳು ಸರಿ ಇರಲ್ಲ. ಈ ರೀತಿ ಇರೋದ್ರಿಂದ ಸಮಸ್ಯೆಗಳು ಎಲ್ಲೋ ಒಂದು ಕಡೆ ಬಂದಿರುತ್ತೆ. ಕಷ್ಟಗಳು ಸರ್ವೇ ಸಾಮಾನ್ಯ. ಈಗ ನಾವು ಜಾತಕದ ಪ್ರಕಾರ ಹೇಳೋದಾದರೆ ಎಸ್ಪೆಷಲಿ ಈ ಒಂದು ರಾಶಿಗಳಿಗೆ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ಬಂದರೆ ವಿಪರೀತ ದುಡ್ಡು ಅಂತ ಹೇಳ್ತೀವಿ. ಇನ್ನು 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ಬಂದರೆ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಕೊಟ್ಟಿರುವ ಹಣ ವಾಪಸ್ ಬರಲ್ಲ, ನೀವಿಸ್ಕೊಂಡ್ರೆ ವಾಪಸ್ ಕೊಡೋಕ್ಕಾಗಲ್ಲ, ಸೈಟುಗಳು, ಮನೆ, ಅಪಾರ್ಟ್ಮೆಂಟು, ಭೂಮಿ, ವಾಹನಗಳು, ಬಂಗಾರಗಳು ಮಾರ್ಕಣ ಅಂತ ಪರಿಸ್ಥಿತಿ ಉಲ್ಬಣ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಸರ್, ಹಾಗಾದರೆ ಹೌಸ್ ವೈಫ್ಗಳಿರ್ತಾರೆ ಮನೆ ಒಳಗಡೆ, ಅವ್ರಿಗೂ 2ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ಬಂದರೆ ಮತ್ತು ಅವ್ರಿಗೂ ದುಡ್ಡು ಬರಬೇಕಲ್ಲ ಅಂತಂದರೆ ಅದನ್ನೇ ಹೇಳ್ತಿರೋದು. ಒಬ್ಬರಿಗೆ ಈ ಕಾಂಬಿನೇಷನ್ ಯಾವುದೇ rashi nakshatra ಆಗಲಿ, ಈ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಈ ಮನೆಗಳು ಆಪ್ರೇಟ್ ಆದಾಗ ಒಬ್ರಿಗೆ 50,000 ಬರುತ್ತೆ, ಒಬ್ಬರು 1 ಲಕ್ಷ ದುಡಿತಾರೆ, ಒಬ್ಬರು 2 ಲಕ್ಷ ದುಡಿತಾರೆ, ಒಬ್ಬರು 3 ಲಕ್ಷ ದುಡಿತಾರೆ, ಒಬ್ಬರು 5 ಲಕ್ಷ ದುಡಿತಾರೆ ತಿಂಗಳಿಗೆ, ಒಬ್ಬರು 10 ಲಕ್ಷ ದುಡಿತಾರೆ. ಮತ್ತು ಎಲ್ಲರೂ ಲಕ್ಷಾಧಿಪತಿ ಆಗಬೇಕಲ್ಲ ಸರ್, ಎಲ್ಲರೂ ಕೋಟ್ಯಾಧಿಪತಿ ಆಗಬೇಕಲ್ಲ. ಯಾವುದೇ rashi nakshatra ಆಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೆದ್ರು, ಎಸ್ಪೆಷಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ದಶಾಭುಕ್ತಿಗಳಲ್ಲಿ ಬಂದರೆ ಮತ್ತು ಎಲ್ಲರೂ ಶ್ರೀಮಂತರಾಗಬೇಕಲ್ಲ, ಕೋಟ್ಯಾಧಿಪತಿ ಆಗಬೇಕಲ್ಲ ಅಂದರೆ ಹೇಳ್ತಿದ್ದೀನಲ್ಲ, ನೀವು ಸೆಲೆಕ್ಟ್ ಮಾಡುವ ಉದ್ಯೋಗದ ಆಯ್ಕೆ ಮೇಲೆ ನಿಂತಿರುತ್ತೆ, ವ್ಯಾಪಾರದ ಆಯ್ಕೆ ಮೇಲೆ ನಿಂತಿರುತ್ತೆ, ಕೃಷಿ ವ್ಯವಸಾಯದ ಆಯ್ಕೆ ಮೇಲೆ ನಿಂತಿರುತ್ತೆ. ಅರ್ಥ ಆಯ್ತಾ? ಹೇಳ್ತಿದ್ದೀನಲ್ಲ, ಒಬ್ಬೊಬ್ಬ ಇಷ್ಟಿಷ್ಟು ದುಡಿತಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಹೌಸ್ ವೈಫ್ಗೂ ಬಂದಿರುತ್ತೆ, ಅವ್ರ ಹೌಸ್ ವೈಫ್ ಇದ್ದರೆ ದುಡ್ಡು ಹೆಂಗೆ ಬರುತ್ತೆ? ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು, ನಮ್ಮ ಧರ್ಮ. ನೀವೇನನ್ನ ಕೇಳ್ಕೊಳಂಗಿದ್ರೆ, ಕಷ್ಟ ಹೇಳ್ಕೊಳಂಗಿದ್ರೆ ಭಗವಂತನ ಹತ್ರ ಮಾತ್ರ ಹೇಳ್ಕೊಬೇಕು. ಸುಮ್ಮನೆ ಹೋಗಿ ಗ್ರ್ಯಾಂಡಾಗೆ ಪೂಜೆಗಳು ಮಾಡಿಸೋದು, ಗ್ರ್ಯಾಂಡಾಗಿ ಹೋಮ ಮಾಡಿಸೋದು ಅವೆಲ್ಲ ಅಲ್ಲ. ಮನಸ್ಸಲ್ಲೇ ಭಕ್ತಿಯಿಂದ ನಿಮ್ಮ ಮನೆಯಲ್ಲೇ ಕೂತ್ಕೊಳ್ಳಿ, ರೂಮಲ್ಲಿ ಬಾಗ್ಲಾಕೊಳ್ಳಿ, ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಳ್ಳಿ, TV switch off ಮಾಡ್ಕೊಳ್ಳಿ, ಮನೇಲಿರೋರಿಗೆ ಯಾರಿಗೂ ಡಿಸ್ಟರ್ಬ್ ಮಾಡಬೇಡ್ರಿ ನನಗೆ ಅಂತೇಳಿ ದೇವ್ರ ಹತ್ರ ಮಾತಾಡ್ಕೊಳ್ರಿ. ಅಥವಾ ನಿರ್ಜನ ಪ್ರದೇಶದಲ್ಲಿ ಹೋಗಿ ಪಾರ್ಕಲ್ಲಿ ಕೂತ್ಕೊಳ್ಳಿ, ನಿರ್ಜನ ಪ್ರದೇಶದಲ್ಲಿ ಕೂತ್ಕೊಂಡು ದೇವ್ರ ಹತ್ರ ಮಾತಾಡಿ. ನಿಮ್ಮ ಕಷ್ಟಗಳು, ನೋವುಗಳು, ಸಂಕಷ್ಟಗಳು ದೇವ್ರ ಹತ್ರ ಮಾತ್ರ ಹೇಳ್ಕೊಳಕ್ಕೆ ಸಾಧ್ಯ. ಭಗವಂತ ಕಂಡುಬಿಟ್ರೆ ಯಾವುದೋ ಮುಖಾಂತರ, ಮನುಷ್ಯನ ಮುಖಾಂತರ ನಿಮಗೆ ಬಂದು ಸಹಾಯ ಮಾಡೇ ಮಾಡ್ತಾರೆ, ನಿಮಗೆ ದಾರಿ ಅಂತೂ ತೋರಿಸೇ ತೋರಿಸ್ತಾನೆ. ಅದು ಬಿಟ್ಟು ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಎಲ್ಲ ಹೋದರೆ ಅವ್ರೇನು ಮಾಡ್ತಾರೆ ಜ್ಯೋತಿಷಿಗಳು? ಈಗ ನಾವು ಜ್ಯೋತಿಷಿಗಳೇ ಏನು ಮಾಡ್ತೀವಿ? ಈಗ ನೋಡಪ್ಪ, ಈ ಒಂದು ದಶಾಭುಕ್ತಿಯಲ್ಲಿದೆ, ಈ ಒಂದು ದಶಾಭುಕ್ತಿಯಲ್ಲಿ ಈ ರೀತಿ ದುಡ್ಡಿನ ಹಿಂಗಿರುತ್ತೆ ಹಿಂಗಿರುತ್ತೆ ಅಂತ ಮಾರ್ಗದರ್ಶನ ಮಾಡೋರಷ್ಟೇ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಕ್ರಿಯೇಟ್ ಮಾಡಲ್ಲ, ನಿಮ್ಮನ್ನಂತೂ ಶ್ರೀಮಂತರನ್ನಾಗಿ ಮಾಡಲ್ಲ, ಮಾರ್ಗದರ್ಶನ ಮಾಡೋರು, ಮೆಂಟರ್ಸು, ಸೈಕಿಯಾಟ್ರಿಸ್ಟ್ ಥರ ಈ ರೀತಿ ಮಾಡ್ಕೊಳ್ರಪ್ಪ, ಈ ಮಂತ್ರ ಹೇಳ್ಕೊಳ್ಳಿ, ಈ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳೋದು ಡ್ಯೂಟಿ ಅಷ್ಟೇ. ನಾವೇನು ಮಿರಾಕಲ್ಸ್ ಮಾಡಲ್ವಲ್ಲ.
ದೇವ್ರ ಹತ್ರ ನೀವೇ ಕೂತ್ಕೊಂಡು ಮಾತಾಡ್ಕೊಳ್ಳಿ, ಖಂಡಿತವಾಗ್ಲೂ ದಾರಿ ತೋರಿಸೇ ತೋರಿಸ್ತಾನೆ. ಜನಗಳ ಹತ್ರ ಮಾತ್ರ ಯಾರ ಹತ್ರನೂ ಕಷ್ಟ ಹೇಳ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ಕಷ್ಟಕ್ಕೆ ಅವರು ಆಡ್ಕೊಂಡು ಹಿಂದೆ ನಗ್ತಾರೆ. ಎಚ್ಚರ ಎಚ್ಚರ. ನಮಸ್ಕಾರ.